ಆಚರಣೆ. ಭಾರತಕ್ಕೆ ಸ್ವತಂತ್ರ ಸಿಕ್ಕೋ ಎಪ್ಪತ್ತೆಂಟು ವರ್ಷ ಗತಿಸಿದವ. ಸುಮ್ಮನೆ ನಿಮ್ಗೆ ಬಹಳ ಜನ ನಾವು ಧ್ವಜಾರೋಹಣದಲ್ಲಿ ಭಾಗಿಯಾಗೋದಿಲ್ಲ. ಒಂದು ಅಯ್ಯೋ ಎಪ್ಪತ್ತು ವರ್ಷ ಹಿಂದಿನ ಸ್ವಲ್ಪ ನೆನಪು ಮಾಡ್ಕೊಂಡ್ರೆ ಬಹಳ ಜನ ನಾವು ಅದಕ್ಕೆ ಭಾಗಿಯಾಗಬೇಕು. ಏಕೆಂದ್ರೆ ಹಿಂಗೆ ಎಂದೂ ಕೂತಿಲ್ಲ ನಾವು. ಬ್ರಿಟಿಷರ ಆಳ್ವಿಕೆ ಇತ್ತು, ಒಂದಲ್ಲ ಎರಡಲ್ಲ ಎರಡು ನೂರು ವರ್ಷ. ಎಷ್ಟ್ರಿ? ಎರಡು ನೂರು ವರ್ಷ. ಇಂಗ್ಲೆಂಡ್ದಾಗ ಈಗ ಬೇಕಾದ್ರೆ ಎಂಟರಿಂದ ಹತ್ತು ಕೋಟಿ ಅದ. ಈಗ ಒಂದು ನೂರು ವರ್ಷದಿಂದ ಬಾಳ ಆದ್ರ ಒಂದರಿಂದ ಎರಡು ಕೋಟಿ ಇದ್ರತ್ತ ಅವ್ರ. ಯಾರು? ಇಂಗ್ಲೆಂಡ್ ಬ್ರಿಟಿಷರು. ಅಟ್ಟ ಮಂದಿ ನಾವು ಹಿಂದೆ ನೋಡಿದ್ವಿ ಅಂದ್ರ ಗಾಂಧಿ ಇದ್ದ ಕಾಲಕ್ಕ ಮೂವತ್ತರಿಂದ ನಲವತ್ತು ಕೋಟಿ ಇದ್ದೀವತ್ತು. ಐದ ನೂರ ಆರ್ನೂರ ರಾಜ್ಯರ ಮಣಿತನಗಳಿದ್ದುವತ್ತು. ಸಾವಿರಾರು ರಾಜ್ಯ ಮಣಿತನಗಳಿದ್ದು, ಭಾರಿ ಶೂರರಿದ್ದು. ಆದ್ರ ನಮ್ಮ ದೇಶವನ್ನ ಎಂಟು ನೂರು ವರ್ಷಗಳ ಕಾಲ ಆಳ್ತಾರ. ಹದಿನೆಂಟನೇ ಹನ್ನೆರಡನೇ ಶತಮಾನದ ನಂತರ ಏನು ಆಳಾಕೈತಾರಲ್ಲ, ಸ್ವಾತಂತ್ರ್ಯ ಸಿಗು ಮಠ ಈ ದೇಶವನ್ನ ಕೊಳ್ಳೆ ಹೊಡಿತಾರ. ಒಬ್ರಲ್ಲ ಇಬ್ರಲ್ಲ ಬಹಳ ಜನ ಕೊಳ್ಳೆ ಹೊಡಿತಾರ. ನಮ್ಮ ದೇಶದ ಸಂಪತ್ತು ಎಟ್ಟಿತ್ತಂದ್ರ ಇನ್ನೂವರೆಗೆ ನಮ್ಮ ದೇಶಕ್ಕೆ ಯಾವುದೇ ರೀತಿ ಸಂಪತ್ತು ಕಡಿಮೆ ಇಲ್ಲ. ಎರಡು ನೂರ ಅರವತ್ತು ರಾಷ್ಟ್ರದಲ್ಲೇ ಒಂದೆರಡು ನಿಮಿಷ ನಡೀತೈತಿಲ್ರಿ? ಸುಮ್ಮನೆ ಸ್ವಾತಂತ್ರ್ಯ ಅಂತ ಹೇಳಾಕ್ತೇನ್ರಿ ನಿಮ್ಗೆ. ಹಾ, ಪ್ರವಚನ ಇಲ್ಲ, ಸುಮ್ಮನೆ ನಿಮ್ಗೆ ನೆನಪಿಸ್ಕೊಡ್ತೀನಿ. ಎರಡು ನೂರ ಅರವತ್ತು ರಾಷ್ಟ್ರದಲ್ಲಿ ಒಂದು ನೂರ ನಲವತ್ತು ಕೋಟಿ ಜನಗಳಿಗೆ ವಿಶ್ವದಾಗ ಜನಸಂಖ್ಯೆಯನ್ನ ಅತಿ ಹೆಚ್ಚು ಹೊಂದಿದಂತ ರಾಷ್ಟ್ರ ಅಂದ್ರ ಅದು ಭಾರತ. ಆದರೆ ಭಾರತದ ಈಗಿನ ಹೆಗ್ಗಳಿಕೆ ಹೇಳ್ತೀನಿ ನಿಮಗ, ನೂರ ಅರವತ್ತು ರಾಷ್ಟ್ರಗಳಿಗೆ ಅಕ್ಕಿ ಕಳಿಸುವಂತ ದೇಶ ಯಾವ್ದಾದ್ರ ಅದು ನನ್ನ ಭಾರತ. ಯಾವ ದೇಶನೂ ವ್ಯಾಕ್ಸಿನ್ ಕಂಡು ಹಿಡಿದಿಲ್ಲ.
ಮುಂದುವರೆದಂತ ರಾಷ್ಟ್ರಗಳದಾವ, ಅಮೆರಿಕ, ಚೀನಾ, ಇಂಗ್ಲೆಂಡ್, ರಷ್ಯಾ ಅಂತ ಹೇಳ್ತಿರ್ತೀವಿ. ಮುಂದುವರೆದಂತ ರಾಷ್ಟ್ರಗಳಿಗೂ ವ್ಯಾಕ್ಸಿನ್ ಕಂಡು ಹಿಡಿದಿಲ್ಲ. ನಮ್ಮ ದೇಶದಾಗ ವಿಶ್ವದ ಮೊದಲ ಕೋ ಅದ ಕೋವಿಶೀಲ್ಡ್ ಮತ್ತು ಕೋವ್ಯಾಕ್ಸಿನ್ ಅನ್ನುವಂತ ಎರಡ ಔಷಧಿಗಳನ್ನು ಕಂಡುಹಿಡಿದಂತ ದೇಶ ಅಂದ್ರೆ ಭಾರತ. ಏನ್ ಅದ್ಭುತ ಸಾಧನೆ ಇದರ, ಒಂದಲ್ಲ ಎರಡಲ್ಲ, ಅದ್ಭುತವಾದಂತ ಇದರ ಜೀವನ ಹಂಗದ. ಸ್ವಾತಂತ್ರ್ಯ ಪೂರ್ವದಲ್ಲೇ ನಮ್ಮ ಪರಿಸ್ಥಿತಿ ಚಂದಿಲ್ಲ. ನಾವೆಲ್ಲರೂ ಆಳಿಸ್ಕೋರಿದ್ದೀವಿ, ಆಳವ್ರು ಇದ್ದಿದ್ದಿಲ್ಲ ಅಂತ. ಬರೇ ಬ್ರಿಟಿಷರು ಊರಾಗ ಬಂದಾರಂದ್ರ ಒಂದು ಬಾಗಿಲ ತೆಗಿತಿದ್ದಿಲ್ಲ ನಾವ್ ಯಾರು. ಬ್ರಿಟಿಷರು ಎಷ್ಟು ಜನ ಬಂದಿರ್ಬೋದ್ರಿ? ಬರೇ ಒಂದು ಸಾವಿರಾರು ಮಂದಿ ಅಷ್ಟೇ ಬಂದಿರ್ಬೋದು. ಆದ್ರ ನಾವು ಅವಾಗ ನಲವತ್ತು ಕೋಟಿ ಇದ್ದೀವತ್ರಿ. ಅಂದ್ರ ಸಾಮರ್ಥ್ಯ ಹೆಂಗಿತ್ತು? ಎಷ್ಟು ಜನ ಇದಕ್ಕೆ ಪ್ರಾಣ ಕೊಡ್ತಾರಂದ್ರ ಎಂಬತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಯುವಕರು ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋಣ ತಿಳ್ಕೊಂಡು ಪ್ರಾಣ ಕೊಡ್ತಾರೆ. ಎಂಬತ್ತು ಲಕ್ಷಕ್ಕಿಂತ ಹೆಚ್ಚು. ಭಗತ್ ಸಿಂಗ್ ಆಗಿರ್ಬೋದು, ಸಾವರ್ಕರ್ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ನಾ ಲಾಲ್ ಬಾಲ್ ಪಾಲ್ ಒಬ್ರಲ್ ಇಬ್ರಲ್ ಬರೀ ಹಂಗ ಬರೀ ನೀವ್ ಬರೀ ಗಂಡ್ ಮಕ್ಳದಟ್ಟ ಅಲ್ರಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಒಣಕಿ ಒಬ್ಬವ್ವ. ಎಲ್ಲಿ ಬಹಳ ದೂರ ಅಲ್ರಿ, ಇಲ್ಲೇ ಚಿತ್ರದುರ್ಗ ಒಬ್ಬ ಹೆಣ್ಮಗಳ್ರಿ. ಹೈದರ್ ಅಲಿನ ಸೈನ್ಯವನ್ನ ನುಚ್ಚು ನೂರು ಮಾಡಿದಂತ ವೀರ ವನತೆ ಒಣಕಿಯ ಒಬ್ಬವ್ವ. ಏನು ಸಾಮರ್ಥ್ಯ ಹೆಣ್ಮಕ್ಳಿಗೆ! ಮದಾಂಧ ದುಷ್ಟ ಹೈದರ್ ಅಲಿ ಯುದ್ಧಕ್ಕೆ ಬಂದಿದ್ದ. ದೇಶದಲ್ಲಿರುವಂತ ಎಲ್ಲಾ ಸಂಪತ್ತನ್ನ ಕೊಳ್ಳೆ ಹೊಡಿತಿದ್ರು. ಮೊಹಮ್ಮದ್ ಗಜನಿ ಮತ್ತು ಗೋರಿ ಹದಿನೇಳು ಸಲ ಯುದ್ಧ ಮಾಡ್ರಂದ್ರ ಎಷ್ಟು ಸಂಪತ್ತನ್ನು ಓದಿದ್ರು ಅವರು. ಈ ದೇಶದಾಗ ಸಂಪತ್ತಿನ್ನೂ ಮುಗಿದಿಲ್ಲ. ಅಂತ ಈ ದೇಶ ಪುಣ್ಯವಂತ ಸಂತ ಶರಣರ ಮಹಾತ್ಮರನ್ನ ಕಂಡಂತ ಈ ದೇಶ. ನಾಳೆ ಸ್ವತಂತ್ರ ದಿನಾಚರಣೆ ಎಪ್ಪತ್ತೆಂಟು ವರ್ಷಗಳ ಕಾಲ ಗತಿಸಿದವ. ಬಹಳ ಜನ ಈ ಭೂಮಿಗಾಗಿ ಪ್ರಾಣ ಕೊಟ್ಟಿದಾರ. ಆ ಪ್ರಾಣ ಕೊಟ್ಟವ್ರಿಗೆ ಕೃತಜ್ಞತೆ ಸಲ್ಲಿಸೋದೇನಂದ್ರ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲೇ ಧ್ವಜಾರೋಹಣವನ್ನು ಭಾಗಿ ಭಾಗಿ ಧ್ವಜಾರೋಹಣಕ್ಕ ಭಾಗಿಯಾಗ್ರಿ. ಆ ಧ್ವಜಾರೋಹಣಕ್ಕೆ ನಾವೆಲ್ಲರೂ ಗೌರವ ಸಲ್ಲಿಸೋಣ ಅಂತ ಹೇಳ್ತಾ ನಾಳೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲೇ ತಾವೆಲ್ಲರೂ ಅದರ ಭಾಗಿಯಾಗ್ತೀರಿ. ಯಾಕೆಂದ್ರೆ ಆ, ನೀವು ಹೋದ್ರೇನಲ್ಲ ಎಲ್ಲ ಬಿಡಪ್ಪ, ಅವರೆಲ್ಲ ಸಾಲ್ಯಾನವ್ರು ಮಾಡ್ತಾರೋ, ಆ ಕಡೆ ಅವ್ರ ಪಂಚಾಯತ್ ಅವ್ರು ಮಾಡ್ತಾರೋ, ಆ ಕಡೆ ಎಲ್ಲಾರೋ ಒಂದ್ ಕಡೆ ಮಾಡ್ತಾರಂತಲ್ಲ. ಆದ್ಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿ ಆ, ನಮಗ ಅದ್ರ ಮ್ಯಾಲ ಗೌರವ ಇರಬೇಕು. ಯಾಕೆಂದ್ರೆ ಈ ದೇಶದಾಗ ಧ್ವಜ ನಮ್ದಲ್ಲ, ನಾವು ಅದ್ರ ಮೇಲೆ ಗೌರವ ಇಡಲಿಲ್ಲ ಅಂದ್ರೆ ಯಾವ ದೇಶದವ್ರು ಇಡ್ತಾರೆ? ನೀವು ಅದನ್ನ ಕಡಿಮೆ ಮಾಡ್ರಿ ಅಂದ್ರೆ ನಾಳೆ ಬರುವಂತ ಮಕ್ಕಳಿಗೂ ಅದ್ರ ಮೇಲೆ ಭಯ ಭಕ್ತಿ ಅನ್ನೋದು ಕಡಿಮೆ ಆಗಿಬಿಡ್ತದೆ. ಹಂಗಾಗಿ ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಧ್ವಜವಂದನೆಗೆ ಹೋಗಿ ಈ ಶ್ರೇ ಈ ನಾಡು ಕಂಡ ಶ್ರೇಷ್ಠರಾದಂಥ ಹೋರಾಟಗಾರ ಈ ಪ್ರಾಣ ಕೊಟ್ಟಿದಾರ ಅಂಥವ್ರಿಗೆಲ್ಲರೂ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ ಅಂತ ಹೇಳ್ತಾ ಇವತ್ತಿನ ಪ್ರವಚನಕ್ಕೆ ಮಂಗಲ.